ಹಣದ ವ್ಯವಹಾರಕ್ಕೆ ಮಹಿಳೆಯನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಕೊಲೆ ಮಾಡಿದ 8 ಗಂಟೆಯ ಒಳಗೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಗುಳೇದಹಳ್ಳಿ ತಾಂಡಾದ ಅರಣ್ಯ ಪ್ರದೇಶದಲ್ಲಿ ಶವ ಪತ್ತೆಯಾಗಿತ್ತು. ವಿಜಯನಗರ ಜಿಲ್ಲೆ Harappanahalli ತಾಲೂಕಿನ ಗುಳೇದಹಳ್ಳಿ ಮಚ್ಚಿನಿಂದ ಕೊಚ್ಚಿ ಪೆಟ್ರೋಲ್ ಅನ್ನ ಹಾಕಿ ಸುಟ್ಟ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿತ್ತು. ಮಚ್ಚಿಹಳ್ಳಿ ತಾಂಡಾದ ಅಶ್ವಿನಿ ಬಾಯಿ ಕೊಲೆಯಾದಂತಹ ಮಹಿಳೆ. ಆರೋಪಿ ಬಾಲಿನಹಳ್ಳಿ ಗ್ರಾಮದ DevarajSattur. ಕೊಲೆಯಾದಂತಹ ಅಶ್ವಿನಿ ಬಾಯಿ ದೇವರಾಜ್ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಮದುವೆ ಆಗೋದಾಗಿ ದೇವರಾಜ್ನಿಂದ ಹಣವನ್ನ ಪಡೆದಿದ್ರು ಅಶ್ವಿನಿ. ನಂತರ ಹಣದ ವಿಚಾರಕ್ಕೆ ಇಬ್ಬರ ಮಧ್ಯೆ ವೈಮನಸ್ಸಾಗಿದೆ. ಕೊನೆಗೆ ಅಶ್ವಿನಿ ಬಾಯಿಯನ್ನ ಕೊಚ್ಚಿ ಕೊಂದಿದ್ದಾನೆ ದೇವರಾಜ್. ಅರಸೀಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಪ್ರೀತಿ ಪ್ರೇಮ ಸ್ನೇಹದ ನಡುವೆ ಈ ಹಣದ ವ್ಯವಹಾರ ಬಂತು ಅಂತಂದ್ರೆ ಅಲ್ಲಿ ವೈಮನಸ್ಸು ಅನ್ನೋದು ಸರ್ವೇ ಸಾಮಾನ್ಯ. ವೈಮನಸ್ಸು ಆದ್ರೆ ಓಕೆ, ಭಿನ್ನಾಭಿಪ್ರಾಯಗಳು ಉಂಟಾದ್ರೂ ಓಕೆ, ಅಥವಾ ಒಬ್ರಿಗೊಬ್ರು ಬೇರೆ ಆದ್ರೂ ಓಕೆ, ಬಟ್ ಆದ್ರೂ ಅದು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗುತ್ತಲ್ಲ, ಅದೇ ಸಾವು ನೋವುಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಕೊಲೆ ಮಾಡಿದಂತಹ ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ. ಕೇವಲ ಕೊಲೆ ಮಾಡಿದ 8 ಗಂಟೆಯಲ್ಲೇ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ ಆರೋಪಿ. ಈತನನ್ನ ಇದೀಗ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನ ನಡೆಸಲಾಗ್ತಾ ಇದೆ. ಗುಳೇದಹಳ್ಳಿ ತಾಂಡಾದ ಅರಣ್ಯ ಪ್ರದೇಶದಲ್ಲಿ ಸುಟ್ಟ ಸ್ಥಿತಿಯಲ್ಲಿ ಮಹಿಳೆಯ ಶವ ಪತ್ತೆಯಾಗಿತ್ತು. ಯಾರದ್ದು ಏನು ಅಂತ ಹೇಳಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಂತಹ ಪೊಲೀಸರಿಗೆ, ಆ ಒಂದು ಜಾಡನ್ನ ಹಿಡಿದಂತಹ ಪೊಲೀಸರಿಗೆ ಈ ಕೊಲೆಯ ಹಿಂದಿನ ಅಸಲಿ ಸತ್ಯ ಗೊತ್ತಾಗಿದೆ. ಅಶ್ವಿನಿ ಬಾಯಿ ಕೊಲೆಯಾದಂತಹ ಮಹಿಳೆ, ಆರೋಪಿ ಬಾಲೇನಹಳ್ಳಿ ಗ್ರಾಮದ ದೇವರಾಜ್ ಅಂತ ಗೊತ್ತಾಗ್ತಾ ಇದೆ. ಕೊಚ್ಚಿ ಪೆಟ್ರೋಲ್ ಹಾಕಿ ಸುಟ್ಟ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿತ್ತು. ಅಂತೂ ಇಂತೂ ಕೊಲೆ ಮಾಡಿದಂತಹ ವ್ಯಕ್ತಿಯನ್ನ, ಆ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ.